ಸರಿಗಪದ ಸರಿಗ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಪರಮಾತ್ಮನನ್ನು ಒಲಿಸೋದು ಹೇಗೆ? ಸಾವಿರಾರು ವರ್ಷಗಳಿಂದ ಭಾರತೀಯರನ್ನು, ಭಾರತೀಯ ಸಾಧಕರನ್ನು ಕಾಡಿದಂತಹ ಪ್ರಶ್ನೆ. ಅದಕ್ಕೆ ಅನೇಕ ಜನ ಅನೇಕ ರೀತಿಯಲ್ಲಿ ಉತ್ತರಗಳನ್ನು ಕಂಡುಕೊಂಡು ಯಶಸ್ವಿಯಾಗಿ ಮಾನವ ಕುಲ ಮುಟ್ಟಬಹುದಾದಂತಹ ಪರಮ ಗುರಿಯನ್ನು, ದಿವ್ಯ ಸ್ಥಾನವನ್ನು ತಲುಪಿದರು. ಇದರಲ್ಲಿ ಬಹಳ ಜನ ಪರಮಾತ್ಮನನ್ನು ಕಾಣೋದು ಅಂದರೆ, ಪರಮಾತ್ಮನನ್ನು ಸಾಧಿಸೋದು ಅಂದರೆ ತಪಸ್ಸು ಮಾಡೋದು, ಎಲ್ಲವನ್ನು ಬಿಟ್ಟು ಹೋಗೋದು, ಹಿಮಾಲಯಕ್ಕೆ ಹೋಗೋದು ಅಥವಾ ಕಾಡಿಗೆ ಹೋಗೋದು, ಅದಕ್ಕಿಂತ ಹೆಚ್ಚಾಗಿ ಯಾವುದಾದ್ರೂ ನದಿ ದಂಡೆ ಅಥವಾ ಮರದ ಕೆಳಗೆ ತಪಸ್ಸು ಮಾಡೋದು ಅಂತಲೇ ತಿಳ್ಕೊಬಿಟ್ಟಿದ್ರು. ಆದರೆ 12ನೇ ಶತಮಾನದ ಚಳುವಳಿ ಇದೆಯಲ್ಲ, ಅನುಭವ ಮಂಟಪ ತೋರಿಸಿದ ಮಾರ್ಗ ಇದೆಯಲ್ಲ, ಅದು ವಿಶೇಷವಾದ ಮಾರ್ಗ. ಅವ್ರೇನು ತೋರಿಸ್ಕೊಟ್ರಪ್ಪ ಅಂತಂದರೆ, ನೀನೆಲ್ಲೂ ಹೋಗಬೇಕಾಗಿಲ್ಲಪ್ಪ, ಇಲ್ಲೇ ನಿನ್ನ ಮನೆಯಲ್ಲೇ ಇರು, ತಾಯಿ ತಂದೆಗಳ ಜೊತೆಗಿರು, ಗಂಡ ಹೆಂಡತಿ ಜೊತೆಗಿರು, ಆದರೆ ಪರಮಾತ್ಮನನ್ನು ಒಲಿಸೋದಕ್ಕೆ ಸದಾಚಾರ ಮಾರ್ಗದಿಂದ ನಡೆ. ಒಬ್ಬ ಶರಣೆ, ಆಕೆ ಗಜೇಶ ಮಸಣಯ್ಯನವರ ಪತ್ನಿ. ಆಕೆ ಹೆಸರು ಕೂಡ ಗೊತ್ತಾಗಿಲ್ಲ, ಆದರೆ ಇಡೀ ಭಾರತೀಯ ಸಂಸ್ಕೃತಿಗೆ ನಿತ್ಯ ನೂತನವಾದ ಒಂದು ಮಾರ್ಗವನ್ನು ತೋರಿಸಿದರು. ಒಂದು ವಚನ ಬರುತ್ತೆ, ಬಹಳ ಅದ್ಭುತವಾದ ವಚನ ಅದು.
ಹೊನ್ನ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಹೊನ್ನಿಂಗೆಯು ಲಿಂಗಕ್ಕೆಯು ವಿರುದ್ಧವೇ. ಹೆಣ್ಣ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಹೆಣ್ಣಿಂಗೆಯು ಲಿಂಗಕ್ಕೆಯು ವಿರುದ್ಧವೇ. ಮಣ್ಣ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಮಣ್ಣಿಂಗೆಯು ಲಿಂಗಕ್ಕೆಯು ವಿರುದ್ಧವೇ. ಅಂಗವ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಅಂಗಕ್ಕೆಯೂ ಲಿಂಗಕ್ಕೆ ವಿರುದ್ಧವೇ. ಇಂದ್ರಿಯಗಳ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಇಂದ್ರಿಯಗಳಿಗೂ ಲಿಂಗಕ್ಕೂ ವಿರುದ್ಧವೇ. ಜಗವ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು, ಜಗಕ್ಕೂ ಲಿಂಗಕ್ಕೂ ವಿರುದ್ಧವೇ. ಪರಂಜ್ಯೋತಿ ಪರಮಕರುಣಿ ಪರಮಶಾಂತ ಲಿಂಗವು ಮುನಿಸಿನ ಮೊದಲ ನರಿದಡೆ ಕಾಣಬಹುದು, ಕೋಪದ ಮುನಿಸ ನರಿದಡೆ ಕಾಣಬಹುದು, ಮರೆದಡೆ ಕಾಣಬಾರದು. ಎಂಥ ಅದ್ಭುತವಾದ ಮಾತು. ಗಜೇಶ್ವರ ಪ್ರಿಯ, ಗಜೇಶ ಪ್ರಿಯ ಮಸಣಯ್ಯ, ಗಜೇಶ ಮಸಣಯ್ಯ ಪ್ರಿಯ ಲಿಂಗ, ಗಜೇಶ ಮಸಣೇಶ್ವರ ಲಿಂಗ ಅನ್ನುವಂಥದ್ದು ಅವರ ಅಂಕಿತ ಲಿಂಗ, ಅಂಕಿತ ನಾಮ. ಅದರಲ್ಲಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಇವರು ಅಂತಂದರೆ, ಏನಪ್ಪ ಹೆಣ್ಣು ಹೊನ್ನ ಬಿಟ್ಟು ಲಿಂಗ ಒಲಿಸ್ಬೇಕು ಅಂತೀಯಲ್ಲ, ಯಾಕೆ ಹೊನ್ನಿಗೂ ಲಿಂಗಕ್ಕೂ ವಿರುದ್ಧವಾ? ಹೇಗೆ ಸಾಧ್ಯ? ನೀನು ಎಲ್ಲೇ ಕೂತಿರು, ನಿನಗೆ ಒಂದೊತ್ತಿನ ಅನ್ನ ಸಿಗಬೇಕಾದ್ರೂ ಕೂಡ ಯಾರೋ ಒಬ್ಬರು ನಿನಗೆ ಕಾಣಿಕೆ ರೂಪದಲ್ಲಿ ಹೊನ್ನು, ಹೊನ್ನಂದ್ರೆ ಹಣ, ಬರೀ ಚಿನ್ನ ಅಂತಾನೆ ಅಲ್ಲ, ಹಣ ಯಾವ ರೂಪದಲ್ಲಾದರೂ ಕರೆನ್ಸಿ ಅಂತ ಇಟ್ಕೊಳ್ಳಿ, ಅದು ಲಿಂಗಕ್ಕೆ ಹೇಗಪ್ಪ ವಿರುದ್ಧ ಆಗುತ್ತೆ? ವಿರುದ್ಧ ಅಲ್ಲ. ಹೊನ್ನ ಬಿಟ್ಟು ಲಿಂಗವನ್ನು ಒಲಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಶರಣರು ಏನು ಮಾಡಿದ್ರು, ತನು ಮನ ಧನ ಮೂರು ಸಂಪತ್ತು ಹೇಳಿದ್ರು. ಅದರಲ್ಲಿ ಒಂದು ಸಂಪತ್ತು ಧನ, ಅದನ್ನು ನಾವು ಜಂಗಮಕ್ಕಾಗಿ ವಿನಿಯೋಗಿಸಬೇಕು ಅಂತ ಹೇಳಿದ್ರು. ಜಂಗಮದ ಏಳಿಗೆಗಾಗಿ, ಅಂದರೆ ಸಮಾಜದ ಏಳಿಗೆಗಾಗಿ, ರಾಷ್ಟ್ರದ ಉದ್ಧಾರಕ್ಕಾಗಿ ಆ ಹಣವನ್ನು ತ್ಯಾಗ ಮಾಡು, ಬಳಸು, ಆವಾಗ ಅದು ನಿನಗೆ ಬಂಧನ ಆಗೋದಿಲ್ಲ ಅಂತ ಹೇಳಿದ್ರು. ಆದ್ದರಿಂದ ಅವ್ರು ಹೇಳ್ತಾರೆ, ಹೊನ್ನ ಬಿಟ್ಟು ಲಿಂಗವನ್ನು ಒಲಿಸಬೇಕು ಅಂತ ಯಾಕಂತೀಯ? ಹೊನ್ನಿಗೂ ಲಿಂಗಕ್ಕೂ ಎಂದು ವಿರುದ್ಧ ಅಲ್ಲ. ಹೊನ್ನು ಅಂದ್ರೆ ಇನ್ನೊಂದು ಅರ್ಥದಲ್ಲಿ ಸಂಪತ್ತು ಅಂತ ತಗೊಳ್ಳೋಣ. ಎಲ್ಲ ಸಂಪತ್ತನ್ನು ಸೃಜಿಸಿದ್ದು, ಸೃಷ್ಟಿ ಮಾಡಿದ್ದು ಪರಮಾತ್ಮನೇ. ಯಾವುದೇ ರೂಪದ ಸಂಪತ್ತಾಗಲಿ ಅದೆಲ್ಲವೂ ಸೃಷ್ಟಿಯಾಗಿರೋದು ಪರಮಾತ್ಮನಿಂದಲೇ. ಅದಕ್ಕೆ ನಮ್ಮ ಭಾರತೀಯರು ಒಂದು ಅದ್ಭುತವಾದ ಕಲ್ಪನೆ ಮಾಡಿದ್ದಾರೆ, ಕುಬೇರ ಅಂತ ಕಲ್ಪನೆ ಮಾಡಿದ್ದಾರೆ. ಕುಬೇರ ಅಂದರೆ ಅವನು ಪರಮಾತ್ಮನಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇದ್ದಂಗೆ, ಸೃಷ್ಟಿಯಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇದ್ದ ಹಾಗೆ, ಅಂದರೆ ಹಣಕಾಸು ಮಂತ್ರಿ ಇದ್ದ ಹಾಗೆ ಕುಬೇರ. ಅವನು ಎಲ್ಲ ಹಣದ ಒಡೆಯ, ಪರಮಾತ್ಮನೇ ಕುಬೇರ.
ಅಥವಾ ಪರಮಾತ್ಮನ ಸೃಷ್ಟಿಸಿದ ಕುಬೇರನನ್ನು ಮತ್ತೆ ನೀನ್ಯಾಕಪ್ಪ ಮಾಯೆ ಅಂತ ಕರಿತೀಯ ಅದನ್ನು? ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಮನದ ಮುಂದಣ ಆಶೆ ಮಾಯೆ ಕಣ ಗುಹೇಶ್ವರ. ಅಲಮ ಪ್ರಭುಗಳು ಕೂಡ ಹೇಳ್ತಾರೆ ನೋಡಿ, ತ್ಯಾಗಿಗಳು ಯೋಗಿಗಳೇ ಹೇಳ್ತಾರೆ, ಹೊನ್ನು ಹೆಣ್ಣು ಮಣ್ಣು ಮಾಯೆ ಅಲ್ಲಪ್ಪ, ನಿನ್ನ ಮನಸ್ಸಿನಲ್ಲಿ ದುರಾಸೆ ಇಟ್ಕೊಂಡ್ರೆ ಅದು ಮಾಯೆ, ನಿನ್ನನ್ನು ಕಾಡುವಂಥ ಆಸೆ ಅದು ಮಾಯೆ. ಆ ಮಾಯೆಯನ್ನು ಗೆದ್ಬಿಟ್ರೆ, ನಿನ್ನ ಆಸೆಯನ್ನು ನೀನು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ, ನಿನ್ನ ವಿವೇಕ ಪ್ರಜ್ಞೆಯ ನಿಯಂತ್ರಣದಲ್ಲಿ ನಿನ್ನ ಆಸೆಯನ್ನು ಇಟ್ಕೊಂಡ್ರೆ ಅದು ಮಾಯೆನೇ ಅಲ್ಲ. ಆದ್ದರಿಂದ ಹೊನ್ನ ಬಿಟ್ಟು ಲಿಂಗವನ್ನು ಒಲಿಸ್ಬೇಕು ಅಂತ ಯಾಕಪ್ಪ ಅಂತೀಯ? ಹೊನ್ನಿಂಗೆಯು ಲಿಂಗಕ್ಕೆಯು ವಿರುದ್ಧವೇ. ಎಷ್ಟು ಅದ್ಭುತವಾಗಿ ಲಿಂಗ ಅಂದ್ರೆ ಇಲ್ಲಿ ಪರಮಾತ್ಮ ಅಂತ ಇಟ್ಕೊಂಬಿಡಿ, ಬರೀ ಇಷ್ಟಲಿಂಗ ಅಷ್ಟೇ ಅಲ್ಲ. ಲಿಂಗ ಅಂತ ಎಲ್ಲಿ ಶಬ್ದ ಬರ್ತದೋ ಈ ವಚನದಲ್ಲಿ ಅದು ದೇವರು ಪರಮಾತ್ಮ ಅಂತ ನಾವು ಅರ್ಥ ತಗೋಬೇಕು. ಹೆಣ್ಣ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು ಹೆಣ್ಣಿಂಗೆಯು ಲಿಂಗಕ್ಕೆಯು ವಿರುದ್ಧವೇ. ಎಷ್ಟೋ ಜನ, ಸಾವಿರಾರು ಜನ ಸಾಧಕರು ಮದುವೆ ಬಿಟ್ಟು ಹೋಗಿ ಆಮೇಲೆ ಅದರ ಚಿಂತೆಯಲ್ಲಿಯೇ ಸತ್ತು, ಅಥವಾ ತಪಸ್ಸಿನ ನಡುವೆ ಭಂಗ ಆಗಿ ಮತ್ತೆ ಮದುವೆ ಮಾಡಿಕೊಂಡು ಈ ಥರ ಎಲ್ಲ ಆಗಿದೆ. ಅದು ತಪ್ಪು ಅಂತಲ್ಲ, ನನ್ನ ಪ್ರಕಾರ ಅದು ತಪ್ಪಲ್ಲ. ಸಾಧನೆಯ ಪಥದಲ್ಲಿ ಸಾಧಕ ಏನು ನಿರ್ಣಯ ತೆಗೆದುಕೊಳ್ತಾನೋ ಅವನು ಉದ್ಧಾರ ಆಗೋದಕ್ಕಾಗಿಯೇ ಅದು ಅವನ ನಿರ್ಣಯ ಇರಬಹುದು. ಆದರೆ ಆ ನಿರ್ಣಯ ತೆಗೆದುಕೊಳ್ಳೋಕ್ಕೆ ಹೆದರಿ, ಹೆಣ್ಣು ಅಂದ್ರೆ ಮಾಯೆ, ಹೆಣ್ಣು ಅಂದ್ರೆ ಕೀಳು, ಆ ಏನು ಮದುವೆ ಅಂತಕ್ಕಂಥದ್ದು ನರಕ ಅನ್ನುವ ಭಾವ ಬೇಡ. ಸದಾಚಾರ, ಸದ್ಭಕ್ತಿ, ಸದ್ಗುಣಗಳಲ್ಲಿ ನಡ್ಕೊಂಡಿದ್ದೆ ಆದರೆ ಸಂಸಾರ ಅಂತಕ್ಕಂಥದ್ದು ನಿನ್ನನ್ನು ಉದ್ಧರಿಸುವ ಸಾಧನ ಆಗುತ್ತಪ್ಪ. ಆದ್ದರಿಂದ ಆ ಹೆಣ್ಣನ್ನು ಬಿಟ್ಟು ಲಿಂಗವನ್ನು ಒಲಿಸ್ಬೇಕು ಅಂತೀಯಲ್ಲ, ಹೆಣ್ಣನ್ನು ಹೇಗೆ ಬಿಡ್ತೀಯ? ನಿನ್ನನ್ನು ಹೆತ್ತಂಥ ತಾಯಿ ಹೆಣ್ಣು, ನಿನ್ನನ್ನು ಪೋಷಿಸಿದ ಅಕ್ಕ ತಂಗಿಯರು ಅವರು ಹೆಣ್ಣು. ಅದಕ್ಕೆ ಬಸವಣ್ಣವ್ರದ್ದೊಂದು ವಚನ ಇದೆಯಲ್ಲ, ಪ್ರಸಿದ್ಧವಾದ ವಚನ ಇದೆ ನೋಡಿ. ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯಿ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯಿ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯಿ, ಇದಾವ ಪರಿಯಲ್ಲಿ ಕಾಡಿತ್ತು ಮಾಯಿ, ಈ ಮಾಯೆಯ ಕಳೆವಡೆ ಎನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಇಲ್ಲಿ ಹೆಣ್ಣನ್ನು ಮಾಯೆ ಅಂತ ಕರೀತಾ ಇಲ್ಲ, ಇಡೀ ಆ ಒಂದು ನಂಬಿಕೆಗೆ ಸವಾಲು ಹಾಕ್ತಿದ್ದಾರೆ ಬಸವಣ್ಣವರು. ಏನಪ್ಪ, ನಿನ್ನನ್ನು ಹೆತ್ತ ತಾಯಿ ಹೆಣ್ಣು, ಅದನ್ನೇ ಮಾಯೆ ಅಂದ್ಬಿಟ್ಟಿಯಲ್ಲ ನೀನು. ನಿನ್ನನ್ನು ಕೊನೆಯ ತನಕ ನಿನಗೆ ಸಾಥಿಯಾಗಿ, ನಿನ್ನ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ನಿನ್ನನ್ನು ಪೋಷಿಸ್ತಕ್ಕಂಥ, ರಕ್ಷಿಸ್ತಕ್ಕಂಥ ನಿನ್ನ ಹೆಂಡತಿ ಹೆಣ್ಣು, ನಿನ್ನ ಮೋಹದ ಮಗಳು ಹೆಣ್ಣು. ಇಂತಹ ಹೆಣ್ಣನ್ನು ಮಾಯೆ ಅಂದ್ಬಿಟ್ರೆ ಹೇಗೆ ಸಾಧ್ಯ ಅದು? ಆದ್ದರಿಂದ ಪರಮಾತ್ಮ ನೀನೇ ಬಲ್ಲೆ, ಇಂಥವ್ರನ್ನೆಲ್ಲ ಮಾಯೆ ಅಂತ ಕರೆದ್ಬಿಟ್ಟಿದಾರಲ್ಲ. ಅದಕ್ಕೆ ಇಲ್ಲಿ ಆ ತಾಯಿ ಹೇಳ್ತಾ ಇದ್ದಾಳೆ, ಮಸಣಯ್ಯನ ಪತ್ನಿ ಆಕೆ ಹೇಳ್ತಿದ್ದಾಳೆ, ಇಲ್ಲ, ಹೆಣ್ಣು ಬಿಟ್ಟು ಲಿಂಗವನ್ನು ಒಲಿಸ್ಬೇಕು ಅಂತ ಅನ್ಬೇಡ. ಲಿಂಗಕ್ಕೂ ಹೆಣ್ಣಿಗೂ ವಿರುದ್ಧ ಅಲ್ಲ, ಹೆಣ್ಣೆ ಲಿಂಗದ ಇನ್ನೊಂದು ರೂಪ ಶಕ್ತಿ, ಶಕ್ತಿ ಅಂತ ಕರೆದರು ನಮ್ಮ ಪುರಾತನ. ಅದು ಒಳ್ಳೆ ಹೆಸರು ಕೊಟ್ಟಿದ್ದಾರೆ. ಪರಮಾತ್ಮ ಸೃಷ್ಟಿಕರ್ತ ಆದರೆ ಆ ಸೃಷ್ಟಿಯೇ ಶಕ್ತಿ, ಸೃಷ್ಟಿಗೊಂಡಂತಹದ್ದು ಶಕ್ತಿ, ಸೃಷ್ಟಿಗೆ ಕಾರಣವಾದಂಥದ್ದು ಶಕ್ತಿ. ಅಂತಹ ಶಕ್ತಿಯನ್ನು ನೀನು ಮಾಯೆ ಅಥವಾ ತಿರಸ್ಕಾರ ಯೋಗ್ಯ ಅನ್ಬೇಡ. ಹೆಣ್ಣಿಗೂ ಲಿಂಗಕ್ಕೂ ವಿರುದ್ಧ ಅಲ್ಲ. ಇನ್ನು ಮಣ್ಣ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು. ಮಣ್ಣಿಗೆ ಲಿಂಗಕ್ಕೂ ವಿರುದ್ಧವೇ? ನಿನ್ನ ದೇಹ ಆಗಿರೋದೇ ಮಣ್ಣಿನಿಂದ, ಪೃಥ್ವಿ ತತ್ವದಿಂದ. ಆ ಪೃಥ್ವಿಯನ್ನು, ಆ ಮಣ್ಣನ್ನು ನೀನು ಬಿಟ್ಟು ಎಲ್ಲಿ ಹೋಗ್ತೀಯಪ್ಪ? ನೀನು ಗವಿಯಲ್ಲಿ ಹೋಗಿ ಕೂತ್ರೂ ಕೂಡ ಅಲ್ಲಿಯೂ ಮಣ್ಣಿದೆ, ಅದು ಮಣ್ಣಿನಿಂದ ಆಗಿರ್ತಕ್ಕಂಥದ್ದು. ನಿನ್ನ ಶರೀರವೇ ಮಣ್ಣು. ಇಂತಹ ಮಣ್ಣು ಬಿಟ್ಟು ಲಿಂಗವನ್ನು ಒಲಿಸೋದು ಸಾಧ್ಯವಿಲ್ಲ. ಆದ್ದರಿಂದ ಹಾಗನ್ನು ಬೇಡ. ಮಣ್ಣಿಗೂ ಲಿಂಗಕ್ಕೂ ವಿರುದ್ಧ ಅಲ್ಲ. ಇನ್ನು ಅಂಗವ ಬಿಟ್ಟು ಲಿಂಗವನ್ನು ಒಲಿಸಬೇಕೆಂಬರು. ನೀರ ಮೇಲಣ ಗುಳ್ಳೆ ದೇಹ ಅಂತಕ್ಕಂಥದ್ದು ಮಾಯೆಯ ಮಾಟ. ಈ ದೇಹವನ್ನು ತಿರಸ್ಕಾರ ಮಾಡಬೇಕು. ಇದನ್ನು ಉಪವಾಸದಿಂದ, ವನವಾಸದಿಂದ ಈ ದೇಹವನ್ನು ಕಂಟ್ರೋಲ್ ಮಾಡಬೇಕು, ದಣಿಸ್ಬೇಕು, ದೇಹ ದಂಡನೆ ಮಾಡಬೇಕು. ಇದು ಸರಿಯಾದ ತಪಸ್ಸಲ್ಲ. ದೇಹವನ್ನು ಅತಿ ದಂಡಿಸಲೂ ಬೇಡ. ಹಂಗೆ ದಂಡಿಸಿದ್ರು ನೀನೇನು ಆತ್ಮಜಾಗೃತಿಯನ್ನು ಸಾಧಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇನ್ನು ದೇಹವನ್ನು ಕೊಬ್ಬಿಸಿದ್ರೂ ಕೂಡ ಆತ್ಮ ಸಾಕ್ಷಾತ್ಕಾರ ಸಾಧ್ಯ ಇಲ್ಲ. ಆ ದೇಹ ಒಂದು ಉಪಕರಣ. ಕೂಡಲ ಸಂಗನ ಒಲಿಸಬಂದ ಪ್ರಸಾದ ಕಾಯ, ಕೂಡಲ ಸಂಗಮ ದೇವರನ್ನ ಒಲಿಸಬಂದ ಪ್ರಸಾದ ಕಾಯ. ಅದನ್ನು ಒಂದು ಸದಾಚಾರಕ್ಕೆ ಒಳಪಡಿಸಿ ಉತ್ತಮವಾದ ನಿಯಮಗಳನ್ನು ಕಲ್ತ್ಕೊಂಡು ಅದನ್ನು ಯೋಗ ಶರೀರವನ್ನಾಗಿ ಮಾಡ್ಕೋ, ಅದನ್ನು ಪ್ರಸಾದ ಕಾಯವನ್ನಾಗಿ ಮಾಡ್ಕೋ. ಆವಾಗ ಅಂಗವನ್ನು ಬಿಟ್ಟು ಹೇಗೆ ಲಿಂಗ ದೂರ ಹೋಗ್ತೀಯ ನೀನು? ಅಂಗವನ್ನು ಬಿಟ್ಟು ಹೋಗೋಕ್ಕೆಲ್ಲೂ ಆಗೋದಿಲ್ಲ. ಅಂಗಕ್ಕೂ ಲಿಂಗಕ್ಕೂ ವಿರುದ್ಧ ಅಲ್ಲ. ಲಿಂಗದ ಕಾಯಿ, ಲಿಂಗದ ಕಾಯವೇ ಅಂಗ. ಎಂಥ ಅದ್ಭುತವಾದ ಪರಿಕಲ್ಪನೆ ಕೊಟ್ಟರು ನೋಡಿ. ಆದ್ದರಿಂದ ಅದು ವಿರುದ್ಧ ಅನ್ಬೇಡ. ಇಂದ್ರಿಯಗಳ ಬಿಟ್ಟು ಅದು ಕಣ್ಣು ಕೆಟ್ಟ ಅಂದರು ಕಣ್ಣು ಮುಚ್ಕೋ, ಕಿವಿ ಕೆಟ್ಟ ಅಂದರು ಏನೂ ಕೇಳಬೇಡ. ಆದರೆ ಮತ್ತೆ ಇನ್ನು ನಾಲ್ಗೆಗೆ ಬಿಡಿಸು, ಕೇವಲ ಸಪ್ಪನೆ ಆಹಾರ ಉಣಿಸು. ಎಷ್ಟೋ ಜನ ಸಪ್ಪಂದ ಆಹಾರ ಉಂಡು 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 ಆಮೇಲೆ ಒಳ್ಳೆ ಆಹಾರ ಸಿಕ್ಕಾಗ ತಪಸ್ಸೆ ಬಿಟ್ಬಿಡ್ತಾರೆ. ಅದಕ್ಕೆ ಆ ಥರ ಮಾಡಬೇಡ. ಸಿಕ್ಕಂಥ ತುತ್ತು ಅದು ವಿಕಾರದ ತುತ್ತಲ್ಲ, ಪ್ರತಿಯೊಬ್ಬರೂ ಅದು ಪರಮಾತ್ಮನ ಒಲಿಸುವ ಒಂದು ಮೂಲ ಪ್ರಸಾದ. ಆ ಇಂದ್ರಿಯಗಳು ಅದನ್ನು ನೀನು ಮಾಯೆ ಅಂತ ಕರಿಬೇಡ, ಅದನ್ನು ಅಂಗೇಂದ್ರಿಯಗಳನ್ನು ಲಿಂಗೇಂದ್ರಿಯಗಳನ್ನಾಗಿ ಮಾಡ್ಕೋ. ಆವಾಗ ಇಂದ್ರಿಯಗಳು ನಿನಗೆ ಬಾಧೆಯನ್ನು ಕೊಡೋದಿಲ್ಲ. ಪ್ರಸಾದೀಕರಣಗೊಂಡ್ರೆ ಇಂದ್ರಿಯಗಳು ಆವಾಗ ನಿನಗೆ ವಿಕಾರ ಆಗೋದಿಲ್ಲ. ಆದ್ದರಿಂದ ಇಂದ್ರಿಯವನ್ನು ಬಿಟ್ಟು ಲಿಂಗವನ್ನು ಒಲಿಸೋಕ್ಕಾಗೋದಿಲ್ಲ. ಅವುಗಳನ್ನು ಮಂಗಳಮಯವನಾಗಿ ದಿವ್ಯ ಇಂದ್ರಿಯಗಳನ್ನಾಗಿ ಮಾಡ್ಕೊ ಅಂತ ಹೇಳಿದರು. ಅಂತಹ ದಿವ್ಯ ಇಂದ್ರಿಯಗಳನ್ನಾಗಿ ಮಾಡಿಕೊಂಡಾಗ ಅವನ ಮಾತು ಅದು ಮಂತ್ರ ಆಗುತ್ತೆ, ಅವನ ದೃಷ್ಟಿ ದಿವ್ಯ ದೃಷ್ಟಿಯಾಗತ್ತೆ, ಅವನು ನಡೆದಾಡುವ ಪರಮಾತ್ಮನಾಗ್ತಾನೆ. ಸರ್ವರಿಗೂ ಶರಣು ಶರಣಾರ್ಥಿ.